ಪ್ರತಾಪ ಗೆಲ್ಬೇಕು. ಪ್ರತಾಪ್ ಗೆಲ್ಲಿದ್ರೆ 101 ಕಾಯಿ ಬನಶಂಕರಮ್ಮಂಗ್ ನಾನ್ ಹೊಡಿತೀನಿ.
ಹೌದಾ?
ಅವನು ಒಳಗೆ ಲೆಕ್ಕಾಚಾರ, ಒಳಗೆ ಗುಣ, ಗೆಲ್ಬೇಕು ಹಠ ಜಾಸ್ತಿ. ಅದ್ರಿಂದ ಅವ್ನ್ ಗೆಲ್ಲೇ ಗೆಲ್ತಾನೆ. ಅಷ್ಟು ಜನದೊಳಗೆ ಹೆಂಗ್ಸ್ರು ಯಾರ್ ಮುದ್ದೆ ಮಾಡಿದ್ರು? ಅವ್ನ್ ಮುದ್ದೆ ಮಾಡ್ದ ತಾನೆ. ಹೆಂಗ್ಸ್ರು ಯಾಕೆ ಮುದ್ದೆ ಮಾಡ್ಲಿಲ್ಲ ಅಲ್ವಾ? ಅವ್ನ್ ಮುದ್ದೆ ಮಾಡಿ ಆ ಜುಟ್ಟಿಗೆ ಯಾಕೆ ಮುದ್ದೆ ತಿನ್ನಿಸ್ತಾ? ತಂದೆ ತಾಯಿ ಕಡೆಯಿಂದನೂ ದೂರ ಆಗಿದ್ದಾನೆ. ಬಿಗ್ ಬಾಸ್ ಇಂದನೂ ಒಳ್ಳೆ ಸ್ಥಾನ ಸಿಕ್ಕಿದ್ರೆ ಅವನಿಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ.
ಗೆಲ್ಬೇಕು ಹೇಳಿ.
ಪ್ರತಾಪ್ ಗೆಲ್ಬೇಕು.
ಪ್ರತಾಪ್ ಯಾಕೆ?
ಯಾಕೆಂದ್ರೆ ಅವ್ನ್ ಮುದ್ದೆ ಮಾಡಿ ಆ ಜುಟ್ಟಿಗೆ ತಿನ್ನಿಸ್ಲಿಲ್ವಾ ಚೆನ್ನಾಗೆ ತಿನ್ನು ಅಂತ.
ಹಾ ಹಾ
ಚೆನ್ನಾಗ್ ಆಟ ಆಡ್ತಾನೆ ಅವನು. ಮನೆ ಒಳಗೆ ನೊಂದ್ಕೊಂಡ್ ಬಂದಾನೆ. ಇಲ್ಲಿ ಗೆದ್ದಿ ಅವ್ರ ಅಪ್ಪ ಅವ್ರ ಅಮ್ಮಂಗ್ ತೋರ್ಸ್ಬೇಕು ಅವನು, ನಾನ್ ಮಾಡಿದೀನಿ ಅಂತ.
ಓಕೆ.
ಯಾವಾಗ ಮನೆ ಬಿಟ್ಟು ಅವ್ರು ಓಡ್ಸಿದ್ರು ನೋಡು, ಈಗ ಇಲ್ಲಿಂದನ ಬಿಗ್ ಬಾಸ್ ಇಂದನ ಅವ್ನ ಮನೆಗೆ ಹೋಗಿ ಸೇರ್ಕೋಬೇಕು. ಅವ್ರ ತಂದೆ ತಾಯಿ ಅವಾಗ ಖುಷಿ ಪಟ್ಟಿ ನನ್ ಮಗ ಅಂತ ಹೆಮ್ಮೆ ಪಡ್ತಾರೆ. ನಮ್ ಪ್ರತಾಪ ಗೆಲ್ಬೇಕು. ಪ್ರತಾಪ್ ಗೆಲ್ಲಿದ್ರೆ 101 ಕಾಯಿ ಬನಶಂಕರಮ್ಮಂಗ್ ನಾನ್ ಹೊಡಿತೀನಿ.
ಹೌದಾ? ಇಶಾನಿ ಅವರು ಬೈದ್ರು.
ಯಾರು?
ಇಶಾನಿ ಅವರು ಪ್ರತಾಪ್ಗೆ ಮನೆಗೆ ಹೋಗ್ಬಿಟ್ಟು ಬೈದ್ರು, ಸಿಂಪತಿಯಿಂದ ಗೆಲ್ತಾವನೆ ಅಂತ.
ಯಾಕ್ ಬೈತಾರೆ? ಯಾಕ್ ಬೈತಾರೆ? ಏನಿಲ್ಲ, ಅವನು ಒಳಗೆ ಲೆಕ್ಕಾಚಾರ, ಒಳಗೆ ಗುಣ, ಗೆಲ್ಬೇಕು ಹಠ ಜಾಸ್ತಿ. ಅದ್ರಿಂದ ಅವ್ನ್ ಗೆಲ್ಲೇ ಗೆಲ್ತಾನೆ.
ಇವ್ರು ಕಾಗೆ ಕಕ್ಕ ತಿನ್ಬಿಟ್ಟು ಸಿಂಪತಿಯಿಂದ ಗೆಲ್ತಾವನೆ ಅಂತ ಹೇಳ್ಬಿಟ್ಟು ಬೈತಾರೆ.
ಏನಿಲ್ಲ ಏನಿಲ್ಲ, ಅವನು ಡೀಸೆಂಟ್, ಒಳಗಡೆಗೆ ಕೆಲಸ ಮಾಡ್ತಾನೆ. ಅಷ್ಟು ಜನದೊಳಗೆ ಹೆಂಗ್ಸ್ರು ಯಾರ್ ಮುದ್ದೆ ಮಾಡಿದ್ರು? ಅವ್ನ್ ಮುದ್ದೆ ಮಾಡ್ದ ತಾನೆ. ಹೆಂಗ್ಸ್ರು ಯಾಕೆ ಮುದ್ದೆ ಮಾಡ್ಲಿಲ್ಲ ಅಲ್ವಾ? ಅವ್ನ್ ಮುದ್ದೆ ಮಾಡಿ ಆ ಜುಟ್ಟಿಗೆ ಯಾಕೆ ಮುದ್ದೆ ತಿನ್ನಿಸ್ತಾ?
ಪ್ರತಾಪ್ ಏನ್ ಇಷ್ಟ ನಿಮ್ಗೆ?
ಎಲ್ಲಾದ್ರಲ್ಲೂ ಇಷ್ಟ ಅದು. ನಮ್ ಅವನು ಎಲ್ಲಾದ್ರಲ್ಲೂ ನಮ್ ಇಷ್ಟ, ಗೆಲ್ಬೇಕು ಅಂತ ಇಷ್ಟ. ಅವ್ನ್ ಗೆಲ್ಲಿದ್ರೆ ನಮ್ಗೆ ಬೆಲೆ ಬರುತ್ತೆ, ಗೌರವ ಬರುತ್ತೆ. ಅದಕ್ಕೋಸ್ಕರ ತಂದೆ ತಾಯಿ ಕಡೆಯಿಂದನೂ ದೂರ ಆಗಿದ್ದಾನೆ. ಬಿಗ್ ಬಾಸ್ ಇಂದನೂ ಒಳ್ಳೆ ಸ್ಥಾನ ಸಿಕ್ಕಿದ್ರೆ ಅವನಿಗೆ ಒಳ್ಳೆ ವ್ಯಾಲ್ಯೂ ಸಿಗುತ್ತೆ.
ಈಗ ಗೆದ್ರೆ ಏನ್ ಮಾಡ್ತೀರಾ ಪ್ರತಾಪ್ಗೆ?
101 ಕಾಯಿ ಹೊಡಿತೀವಿ ಬನಶಂಕರಮ್ಮನ್ಗೆ.
ಹೌದಾ?
ಹಾ, ಓಕೆ.